ಹೊನ್ನಾವರ ಪಟ್ಟಣದಲ್ಲಿ ಗ್ಯಾಸ್ ಟ್ಯಾಂಕರ್ ಮನೆಯ ಸಮೀಪ ಬಿದ್ದಿದ್ದು, ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಮನೆಯವರ ಸಮಸ್ಯೆಯನ್ನು ಆಲಿಸುವ ಕಾರ್ಯ ಮಾಡಿಲ್ಲ. ಸ್ಥಳೀಯರು ಆತಂಕದಲ್ಲೇ ಕಾಲ ಕಳೆಯುವಂತಾಗಿದೆ ಎಂದು ಸಾರ್ವಜನಿಕರು ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ಪಟ್ಟಣದ ಕರ್ನಲ್ ಹಿಲ್ ಸಮೀಪ ರಾತ್ರಿ ಗ್ಯಾಸ್ ಟ್ಯಾಂಕರ್ ಮನೆಯ ಸಮೀಪ ಹೋಗಿ ಬಿದ್ದರೂ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಮನೆಯವರ ಸಮಸ್ಯೆ ಆಲಿಸುವ ಕಾರ್ಯ ಮಾಡಿಲ್ಲ ಎಂದು ಸಾರ್ವಜನಿಕರಿಂದ ಆಕ್ರೋಶ ವ್ಯಕ್ತವಾಗಿದೆ. ಐಆರ್ಬಿ ಅವೈಜ್ಞಾನಿಕ ಕಾಮಗಾರಿಯಿಂದ ಪಟ್ಟಣದ ಇಕ್ಕಟ್ಟಾದ ರಸ್ತೆಯ ಪರಿಣಾಮ ರಸ್ತೆಯ ಬಲಬದಿಯಲ್ಲಿ ವಾಹನ ನಿಲ್ಲಿಸಿ ತೆರಳಿದಾಗ ಟ್ಯಾಂಕರ್ ರಸ್ತೆ ಪಕ್ಕದ ತಗ್ಗು ಪ್ರದೇಶದ ಮನೆಯ ಮುಂದೆ ಹೋಗಿ ಬಿದ್ದಿದೆ. ಪರಿಣಾಮ ರಸ್ತೆ ಅಂಚಿನ ಮೂರು ವಿದ್ಯುತ್ ಕಂಬಕ್ಕೆ ಹಾನಿಯಾಗುವುದಲ್ಲದೆ ಒಂದು ಮನೆಯ ಮುಂಭಾಗ ಭಾಗಶಃ ಹಾನಿಯಾಗಿ ಪಕ್ಕದ ಮನೆಯ ಕೆಲ ಭಾಗಕ್ಕೆ ಹಾನಿ ಸಂಭವಿಸಿದೆ. ಗ್ಯಾಸ್ ತುಂಬಿದ ಟ್ಯಾಂಕರ್ ಆಗಿರುವುದರಿಂದ ಮನೆಯ ಮಂದಿಯೆಲ್ಲ ಗಾಬರಿಯಾಗಿ ಮನೆ ಬಿಟ್ಟು ಸ್ಥಳದಿಂದ ಓಡಿ ಹೋಗಿ ಸೋರಿಕೆ ಆಗದೇ ಇರುವುದನ್ನ ಖಚಿತವಾಗುತ್ತಿದ್ದಂತೆ ಮನೆಯ ಸಮೀಪದಲ್ಲೇ ಕುಳಿತು ರಾತ್ರಿ ಕಳೆದಿದ್ದಾರೆ. ಪೊಲೀಸರು ಹಾಗೂ ಅಗ್ನಿಶಾಮಕ ಸಿಬ್ಬಂದಿಗಳ ಹೊರತಾಗಿ ಮನೆಯ ಸಮೀಪ ಯಾರೂ ಬಂದಿಲ್ಲ. ರಾತ್ರಿ ಊಟ, ಮುಂಜಾನೆ ಟೀ, ವಾಸ ಮಾಡಲು ಬದಲಿ ವ್ಯವಸ್ಥೆ ಕಲ್ಪಿಸಬೇಕಿದ್ದ ತಾಲೂಕಾ ಆಡಳಿತ ಇತ್ತ ಸುಳಿದಿಲ್ಲ. ಯಾರೊಬ್ಬರು ನಮ್ಮ ಕಷ್ಟಕ್ಕೆ ಧಾವಿಸಿಲ್ಲ. ನೆರೆಯ ತಾಲೂಕಿನ ಬರ್ಗಿಯಲ್ಲಿ ಕೆಲವು ವರ್ಷದ ಹಿಂದೆ ನಡೆದ ದುರಂತ ಕಣ್ಣು ಮುಂದೆ ಬಂದಂತಾಗಿದೆ. ಆಮೇಲೆ ಪರಿಹಾರ ಕೊಡುವುದಕ್ಕಿಂತ ಇದ್ದಾಗ ಸಹಾಯ ಮಾಡುವುದಿಲ್ಲ ಎಂದು ಸಾರ್ವಜನಿಕರು ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ಮನೆಯ ಮಾಲೀಕರಾದ ಪ್ರಭಾಕರ್ ಆಚಾರಿ ಮಾತನಾಡಿ, ಇರುವರು ಹೃದಯ ರೋಗದಿಂದ ಬಳಲುತ್ತಿದ್ದು ಊಟ, ವಸತಿ, ಔಷಧಿ ಬಗ್ಗೆ ಯಾರೂ ಸ್ಪಂದಿಸಿಲ್ಲ. ಮನೆಗೆ ಹಾನಿ ಸಂಭವಿಸಿದ್ದು ವಿದ್ಯುತ್ ಸಂಪರ್ಕ ಕಡಿತವಾಗಿದೆ. ಎಲ್ಲವನ್ನೂ ಸರಿಪಡಿಸುವತ್ತ ಅಧಿಕಾರಿಗಳು ಜವಾಬ್ದಾರಿ ವಹಿಸಲಿ ಎಂದರು.
ನಮ್ಮ ಅಣ್ಣ ತಮ್ಮ ಎಲ್ಲ
ಅಣ್ಣ ತಮ್ಮ ಎಲ್ಲ ಇದ್ದಾರೆ. ಆದರೆ ನಿನ್ನೆ ಸಂಜೆ ಏಳು ಗಂಟೆಗೆ ಮೇಲೆ ಲಾರಿ ಬಂದು ಶಬ್ದ ಆಯಿತು. ಮನೆಯಿಂದ ಹೊರಗೆ ನೋಡಬೇಕಾದ್ರೆ ಲಾರಿ ಮೇಲೆ ನಿಂತ್ಕೊಂಡ್ರೆ ಕಂಬ ಎಲ್ಲ ಅಲ್ಗಾಡ್ತಾಯಿತ್ತು. ಆಮೇಲೆ ಲಾರಿ ಉರುಳಿ ಬೀಳಲಿಕ್ಕೆ ಶುರುವಾಯಿತು. ನಾವು ಜೀವದ ಆಸೆ ಬಿಟ್ಟು ನಾವು ಹೊರಗೆ ಹೋದ್ವಿ ಮನೆಯಿಂದ.
ಕರೆಂಟು ಇಲ್ಲ,
ಕರೆಂಟ್ ಇಲ್ಲ, ಎಂತ ಇಲ್ಲ, ನಮಗೆ ಊಟ ಇಲ್ಲ. ಇವತ್ತು ಉಪವಾಸ ಆಗಿದೆ ನಿನ್ನೆಯಿಂದ. ಯಾರು ಕೇಳುವರೇ ಇಲ್ಲ ನಮಗೆ. ಆ ಥರ ಪರಿಸ್ಥಿತಿ ಆಗಿಬಿಟ್ಟಿದೆ. ಯಾವ ಮಂತ್ರಿನೂ ಬರಲಿಲ್ಲ, ಯಾರೂ ಬರಲಿಲ್ಲ. ಪೊಲೀಸರು ನಮಗೆ ಬಂದರೆ ಓಡಿಸಾಕ್ತದೆ ಅಲ್ಲಿಂದ. ಇದು ಗ್ಯಾಸ್ ಸ್ಫೋಟ ಆಗ್ತದೆ ಇಲ್ಲಿ. ಹಾಗಾಗಿ ನಾವು ಮನೆ ಒಳಗೆ ಬರುವ ಪರಿಸ್ಥಿತಿ ಇಲ್ಲ. ಮನೆಯೆಲ್ಲ ಜಖಮಾಗಿ ಎಲ್ಲ ಲಾರಿ ಒಳಗೋಗ್ಬಿಟ್ಟದೆ. ಫುಲ್ಲ ತುಂಬ ಹಾನಿಯಾಗಿದೆ. ಅದು ಪರಿಹಾರ ಬೇಕು ಮತ್ತು ಈ ತುರ್ತು ವ್ಯವಸ್ಥೆ ಮಾಡಿಕೊಡ್ಬೇಕು. ಊಟದ್ದು ಅದು ಇದು ಎಲ್ಲ ವ್ಯವಸ್ಥೆ ಮಾಡಿಕೊಡ್ಬೇಕು. ನಾವು ಮತ್ತು ನಿರ್ಗತಿಕರು. ಹಾಂ.
ನಾವು ಇವರು ಇಬ್ಬರು ಗಂಡ ಹೆಂಡತಿ ಹಾರ್ಟ್ ಪೇಷಂಟು ಅದರಲ್ಲೇ ಇದ್ದಾರೆ. ಗುಳಿಗೆ ಎಲ್ಲ ಇಲ್ಲಿ ಒಳಗೆ ಇತ್ತು. ನಾವು ಹೇಗೆ ಬಂದು ತಗೊಂಬಂದರು. ಭಾಳ ಕಠಿಣ ಪರಿಸ್ಥಿತಿ ಆಗಿದೆ. ನಿನ್ನೆ ರಾತ್ರಿಯಿಂದ ಉಪವಾಸ ಬಿದ್ದಾರೆ ಅವರು. ಯಾರು ಕೇಳೋರೇ ಇಲ್ಲ, ಯಾವ ಮಿನಿಸ್ಟರ್ ಇಲ್ಲ, ಯಾರು ಯಾರು ಒಬ್ಬರು ನಮಗೆ ಏನಾಗಿದೆ ಅಂತ ಕೇಳಲಿಕ್ಕೆ ಬರಲಿಲ್ಲ.
ಮಿನಿಸ್ಟರ್ ಯಾರು ಜವಾಬ್ದಾರಿ ತಗೊಳ್ಳಿ ಜವಾಬ್.
ಆ ಲಾರಿ ಬಿದ್ದದೆ ಅಂತೇಳಿ ಜನ ನೋಡ್ತಾ ಇದ್ದಾರೆ. ಈ ಪರಿಸ್ಥಿತಿಯಲ್ಲಿ ಯಾರಾದರೂ ಸಹಾಯ ಮಾಡಬೇಕಲ್ಲ. ಮಿನಿಸ್ಟರ್ ಆಗಲಿ, ಎಮ್ ಎಲ್ ಎ ಆಗಲಿ, ಯಾರು ಯಾರೂ ಬರಲಿಲ್ಲ,
ಈ ಗ್ಯಾಸ್ ಕಂಪ್ನಿಯವ್ರು ಯಾರಾದ್ರು ಬಂದು ಏನಾದ್ರು ನಿಮ್ಮ ಎಷ್ಟು ಜನ ಇದ್ರಿ ಏನೋ ಬಗ್ಗೆ ಏನಾದ್ರು ಕೇಳಿದ್ರಾ?
ಏನು ಏನು ಇಲ್ಲ.
ಯಾರು ಕೇಳಲಿಲ್ಲ.
ತಹಶೀಲ್ದಾರ್ ಏನೋ ಸ್ಥಳಕ್ಕೆ ಬಂದಿದ್ರಾ?
ಇಲ್ಲ, ತಹಸೀಲ್ದಾರ್ ಬರಲಿಲ್ಲ, ಬೆಳಗ್ಗೆಯಿಂದ ಇಲ್ಲ,
ಮನೆ ಮನೆ ಬಗ್ಗೆ, ನಮ್ಮ ಜನ ಬಗ್ಗೆ ಯಾರು ಮಾತಾಡೋದೇ ಇಲ್ಲ.
ಯಾವ ಅಧಿಕಾರಿಗಳು ಬರಲಿಲ್ವಾ?
ಅವರು ಬರಲಿಲ್ಲ.
ಇಲ್ಲ.
ಅವರು ಲಾರಿ ಮಾತ್ರ ಮಾತಾಡ್ತಾರೆ, ಲಾರಿ ಬಗ್ಗೆ.
ಪೊಲೀಸ್ ಅಂತ ಇಲ್ಲ, ನಮಗೆ ಬರಲಿಕ್ಕೆ ಕೊಡುದಿಲ್ಲ ಒಳಗೆ.
ಪೊಲೀಸರೆಲ್ಲ ಓಡಿಸಾಕ್ತಾರೆ, ನಮಗೆ ಮನೆ ಒಳಗೆ ಬರಲಿಕ್ಕಿಲ್ಲ. ಇಲ್ಲಿ
ಅದು ಫುಲ್ ಟ್ಯಾಂಕ್ ತುಂಬಿಲ್ಲ ಟ್ಯಾಂಕರ್ ಅದು.
ತುಂಬಿದ ಇದು ಅದು ಸ್ಫೋಟ ಆದರೆ ಯಾರೂ ಇಲ್ಲ ಈ ಏರಿಯಾದಲ್ಲಿ, ಯಾರೂ ಬದುಕುವುದಿಲ್ಲ.
ಸ್ಥಳೀಯರು ಕುಟುಂಬಸ್ಥರು ಆದ ನಿತಿನ್ ಆಚಾರಿ ಮಾತನಾಡಿ, ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ಬೇಜವಾಬ್ದಾರಿತನದಿಂದ ಇಂತಹ ದುರಂತ ಸಂಭವಿಸುತ್ತಿದೆ. ತಗ್ಗು ಪ್ರದೇಶದಲ್ಲಿ ಮನೆ ಇದ್ದರೂ ಹೆದ್ದಾರಿ ತಡೆಗೋಡೆ ನಿರ್ಮಿಸಿಲ್ಲ. ರಸ್ತೆ ಪಕ್ಕ ಗೂಡಂಗಡಿಗಳು ಅನಧಿಕೃತವಾಗಿದ್ದರೂ ಪಟ್ಟಣ ಪಂಚಾಯತ್ ಕರ ವಸೂಲಿ ಮಾಡುತ್ತಿದೆ. ಇದರಿಂದ ಇಕ್ಕಟ್ಟಾದ ಸ್ಥಳದಲ್ಲಿ ಪಾರ್ಕಿಂಗ್ ಮಾಡಲು ಹೋಗಿ ಇಂತಹ ದುರಂತ ಸಂಭವಿಸುತ್ತಿದೆ. ಇದರ ನೇರ ಹೊಣೆಗಾರರು ಅಧಿಕಾರಿಗಳೇ ಆಗಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಈಗ ನಿನ್ನೆ ಏಳು ಗಂಟೆ ಸುಮಾರಿಗೆ ಈ ಗಾಡಿ ತುಂಬಿದ್ದು ಗ್ಯಾಸ್ ಸಿಲಿಂಡರ್ ಬಂದು ಮನೆ ಮೇಲೆ ಬಿದ್ದಿದೆ. ಮನೆಯೊಳಗೆ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಎಲ್ಲ ಇರ್ತಾರೆ, ಏಜಾದವರು, ಹಾರ್ಟ್ ಪೇಷಂಟ್. ಈಗ ರಾತ್ರಿ ಅವರು ಪ್ರಾಣಾಪಾಯದಿಂದ ಬದುಕಿದ್ದಾರೆ. ಬಟ್ ಈ ಬದುಕಿದ ಮೇಲೆ ಯಾರೊಬ್ಬರು ಅಧಿಕಾರಿಗಳಾಗ್ಲಿ, ಎಮ್ ಎಲ್ ಎ ಆಗಲಿ, ತಹಸೀಲ್ದಾರ್ ಆಗಲಿ ಒಬ್ಬರು ಸ್ಥಳಕ್ಕೆ ಭೇಟಿ ನೀಡಿ ಅವರಿಗೆ ಏನು ವ್ಯವಸ್ಥೆ ಆಗಬೇಕು, ಏನು ಆರೋಗ್ಯ ವಿಚಾರಣೆ ಮಾಡೋದಾಗ್ಲಿ, ಊಟದ ವ್ಯವಸ್ಥೆ ಆಗಲಿ, ಎಲ್ಲಿ ಪೂರಕ ಮನೆ ಉಳಿ ವ್ಯವಸ್ಥೆ ಮಾಡ್ಕೊಡ್ಲಿ ಆಗಲಿ, ಅವರೆಲ್ಲ ಬೀದಿಯಲ್ಲಿದ್ದಾರೆ ರಾತ್ರಿಯಿಂದನೂ. ಈಗಲೂ ತನಕ ಬಂದ್ಕೊಂಡು ಗಾಡಿ ತೆಗೆ ವಿಚಾರ ಮಾಡ್ತಿದ್ದಾರೆ ಬಿಟ್ರೆ ಇಲ್ಲಿರೋ ಜನ ಅವರಿಗೆ ಯಾವುದೇ ರೀತಿ ಕೇರ್ ಇಲ್ಲದ ಥರ ಮಾತಾಡ್ತಿದ್ದಾರೆ. ಇದು ಟೋಟಲ್ ಆಗ್ತಿರೋದು ಮುನ್ಸಿಪಾಲ್ಟಿ ಬೇಜವಾಬ್ದಾರಿ, I R B ಬೇಜವಾಬ್ದಾರಿ, ಮತ್ತೆ ಇಲ್ಲಿರೋ ಎಮ್ ಎಲ್ ಎ ಎಲ್ಲರೂ ಕಾರಣ ಆಗ್ತಾರೆ. ಇದೇ ಇನ್ಸಿಡೆಂಟ್ ಎಷ್ಟು ವರ್ಷದಿಂದ ಬರ್ಗೆಲಾಗಿತ್ತು, ಉತ್ತರ ಕನ್ನಡದಲ್ಲಿ ದೊಡ್ಡ ಇನ್ಸಿಡೆಂಟ್, ಎಷ್ಟೋ ಜನ ಸತ್ತಿದ್ದಾರೆ. ಆದ್ರೂ ಇವರು ಯಾವುದೇ ಮುನ್ನೆಚ್ಚರಿಕೆ ಕೊಡದೆ ಅವ್ರವ್ರ ಪಾಡಿಗೆ ಎಲೆಕ್ಷನ್ ಡ್ಯೂಟಿ ಅಲ್ಲಿ ಇಲ್ಲಿ ಹೇಳ್ಕೊಂಡು ಬಿಸಿ ಇದ್ದಾರೆ. ಈಗ ಮುನ್ಸಿಪಾಲ್ಟಿ ಅವರು ಅಲ್ಲಿ ಅಂಗಡಿ ಕೊಟ್ಟಿದ್ದಾರೆ, ಬೀದಿ ಬೀದಿ ಅಂಗಡಿ, ಅಲ್ಲಿ ಅವರು ಕೂಡ ಬಂದು ಪಾರ್ಕಿಂಗ್ ಇಲ್ಲ ಹೇಳ್ಕೊಂಡು ಮುಂದೆ ಕಳಿಸ್ತಾರೆ. ಈ ಮುಂದೆ ಕಳಿಸಿದ ಸಮಯದಲ್ಲಿ ಇಲ್ಲಿ ಯಾವ್ದು ಸೇಫ್ಟಿ ಬಾರ್ ಇಲ್ದಿರೋ ತರ ಸೈಡ್ಗೆ ರೋಡ್ಗೆ ಸೇಫ್ಟಿ ಬಾರ್ ಇಲ್ಲ. ಹಂಗಾಗಿ ಲಾರಿ ಅವ್ರಿಗೆ ಗೊತ್ತಾಗದೆ ಅವರು ಬಂದು ಇಲ್ಲಿ ಕೆಳಗಡೆ ಗಾಡಿ ಬಿದ್ದಿದೆ. ಇದು ಜನರು ಬೇ ಇದು ಅಧಿಕಾರಿಗಳು ಬೇಜವಾಬ್ದಾರಿ ಅಂತಾನೆ ಹೇಳ್ತೇನೆ. ಡಿ ಸಿ ಅವರು ಬಂದು ಇದಕ್ಕೆ ಉತ್ತರ ಕೊಡಬೇಕು. ಮತ್ತೆ ಇಲ್ಲಿ ಯಾವ ವ್ಯವಸ್ಥೆ ಮೇಲೆ ನಮ್ಗೆ ನಂಬಿಕೆ ಇಲ್ಲ. ಎಮ್ ಎಲ್ ಎ ಅವ್ರಿಗೆ ಕೇಳಿದ್ದೇವೆ, ತಹಸೀಲ್ದಾರ್ ಅವ್ರಿಗೆ ಕೇಳಿದ್ದೇವೆ, ಹಾಗೂ ಮುನ್ಸಿಪಾಲ್ಟಿ ಅವ್ರು ಯಾರು ನೋಡ್ಲಿಲ್ಲ, ಯಾರು ಬಂದು ಇಲ್ಲಿ ವಿಸಿಟ್ ಮಾಡ್ಲಿಲ್ಲ, ಯಾವುದೇ ರೀತಿ ಪರಿಹಾರ ಕೊಡುವ ವಿಚಾರ ಮಾಡ್ಲಿಲ್ಲ. ಎಲ್ಲಿ ಊಟ ಮಾಡಿದ್ದಾರೆ, ತಿಂಡಿ ತಿಂದಿದ್ದಾರೆ, ಎಲ್ಲಿ ಇಳಿಸಿದ್ದು, ಇದ್ರ ಬಗ್ಗೆ ಏನೂ ವ್ಯವಸ್ಥೆ ಮಾಡ್ಲಿಲ್ಲ. ಅನ್ಫಿಟ್ ಅಧಿಕಾರಿಗಳಂತಾನೆ ಹೇಳ್ಬೋದು. ನಮ್ಮ ಹೊನ್ನಾವರ ಜನತೆ ಇದನ್ನು ನೋಡಿ ಕಲಿಬೇಕು. ಐದ್ನೂರ ಸಾವಿರ ಜನರ ಸಿಟಿ ಪಾಪ್ಯುಲೇಷನ್ ಇರೋದು ನಮ್ಮ ಇದರಲ್ಲಿ ಏರಿಯಾದಲ್ಲಿ ಒಂದು ಗ್ಯಾಸ್ ಟ್ಯಾಂಕರ್ ಬಿದ್ದಿದೆ. ಯಾವ ಒಬ್ಬ ಅಧಿಕಾರಿಗಳು ಇಲ್ಲ ಇಲ್ಲಿ, ಯಾವ ಒಬ್ಬ ಅಧಿಕಾರಿಗಳು ಇಲ್ಲಿ ಬರ್ತಾ ಇಲ್ಲ. ಫುಲ್ ಟ್ಯಾಂಕ್ ಬಿದ್ದಿದೆ. ಎಷ್ಟು ಜನರು ಸತ್ತೋದ ಮೇಲೆ ಇವರು ಹೆಣ ಹಾಕ್ಲಿಕ್ಕೆ ಬರ್ಬೋದು ಬಿಟ್ರೆ ಯಾರು ಜೀವ ಉಳಿಸ್ಲಿಕ್ಕೆ ಒಬ್ರು ಬರ್ತಾ ಇಲ್ಲ ಇಲ್ಲಿ.
ಸಾಮಾಜಿಕ ಕಾರ್ಯಕರ್ತ ಗಿರೀಶ್ ನಾಯ್ಕ್ ಹಡಿಕಲ್ ಮಾತನಾಡಿ, ಟ್ಯಾಂಕರ್ ಬಿದ್ದು ಆರೇಳು ಗಂಟೆ ಕಳೆದರೂ ಅಧಿಕಾರಿಗಳು ಸೂಕ್ತ ವ್ಯವಸ್ಥೆ ಕೈಗೊಳ್ಳಲು ಸಾಧ್ಯವಾಗದೇ ಇರುವುದು ದುರಂತವಾಗಿದೆ. ಮಧ್ಯಾಹ್ನದವರೆಗೂ ಕಾದು ಸಮಸ್ಯೆ ಬಗೆಹರಿಯದೆ ಹೋದಲ್ಲಿ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸುವ ಎಚ್ಚರಿಕೆ ನೀಡಿದರು.
ಹೊನ್ನಾವರದಲ್ಲಿ ನಿನ್ನೆ ಏಳು ಗಂಟೆಗಾದಂಥ ಟ್ಯಾಂಕರ್ ಪಲ್ಟಿ ವಿಚಾರದಲ್ಲಿ ಅಧಿಕಾರಿಗಳು, ಹೊನ್ನಾವರದಲ್ಲಿ ಎಲ್ಲ ಅಧಿಕಾರಿಗಳು ಬಹಳಷ್ಟು ನಿರ್ಲಕ್ಷ್ಯ ವಹಿಸಿದ್ದಾರೆ. ಇಷ್ಟೊತ್ತು ಕೂಡ ಟ್ಯಾಂಕನ್ನು ತೆಗಿದೆ ಈ ತರ ಸಮಸ್ಯೆಯನ್ನ ಮನೆ ಬಿದ್ರು ಸಹ ಅವರಿಗೆ ಮನೆಯವರಿಗೆ ಸ್ಪಂದನೆ ಇಲ್ಲ, ಇದಕ್ಕೆ ಟ್ಯಾಂಕ್ ಎತ್ತುವಂತ ವ್ಯವಸ್ಥೆನೂ ಇಲ್ಲ. ಎಲ್ಲರೂ ಸಹ ತಮ್ಮ ತಮ್ಮ ಕೆಲಸದಲ್ಲಿ ಬ್ಯುಸಿ ಆಗಿದ್ದಾರೆ. ನಾವು ಕೇಳೋದಷ್ಟೇ, ಇನ್ನೊಂದ್ ಎರಡು ತಾಸು ಕಾಯ್ತೀವಿ. ನಿನ್ನೆ ಆಗಿರ್ತಂತ ಘಟನೆ ಇವತ್ತು ಒಂದ್ ಎರಡು ತಾಸು ಕಾಯ್ತೀವಿ. ಇದೇ ರೀತಿ ಅಂದ್ರೆ ನಾವು ಹೆದ್ದಾರಿ ಬ್ಲಾಕ್ ಮಾಡ್ತೀವಿ, ಎಲ್ಲ ಜನರು ಸೇರ್ಬಿಟ್ಟು ಹೆದ್ದಾರಿಯನ್ನ ಬ್ಲಾಕ್ ಮಾಡ್ತೀವಿ. ಇದಕ್ಕೆ ಪರ್ಯಾಯ ವ್ಯವಸ್ಥೆ ಏನು ಅಂತ ಇನ್ನೊಂದು ಎರಡು ತಾಸಲ್ಲಿ ಅವ್ರು ಬಂದು ಸ್ಥಳಕ್ಕೆ ಬಂದು ವಿಸಿಟ್ ಮಾಡ್ತಾರ, ಏನ್ ಮಾಡ್ತಾರೆ, ಅದಕ್ಕೆ ಪರಿಹಾರನೂ ಕೊಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ಸಾರ್ವಜನಿಕರೆಲ್ಲ ಸೇರಿ ರಸ್ತೆಯನ್ನು ತಡೆ ಹಾಕ್ತೇವೆ, ಹೈವೇನ. ಇದೆಲ್ಲ ಅಧಿಕಾರಿಗಳ ನಿರ್ಲಕ್ಷ್ಯತನ ಇದು. ಇದು ಹೈವೇರ್ದಾಗಿರ್ಬೋದು, ತಹಶೀಲ್ದಾರ್ ಆಗಿರ್ಬೋದು, ಪ್ರತಿಯೊಂದು ಅಧಿಕಾರಿಗಳ ನಿರ್ಲಕ್ಷ್ಯತನ ಇದು. ಇನ್ನು ಮತ್ತೆ ನಾವು ಕಾಯೋಕ್ಕಾಗುದಿಲ್ಲ. ನಿನ್ನೆ ಏಳು ಗಂಟೆ ಆಗಿರೋದು, ಇನ್ನೊಂದು ಎರಡು ತಾಸಲ್ಲಿ ನಾವು ರಸ್ತೆ ತಡೆ ಹಾಕುವಂತ ಕೆಲಸವನ್ನ ಮಾಡ್ತೇವೆ.
Vismaya news, Sridhar Naik, Honnavar.